ಗುರು ಆದಿಶಂಕರಾಚಾರ್ಯನ ನೆನೆಸ್ಕೊಂತ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ, ಅಣ್ಣ, thank you. ಗುರುತಿಸಿ ನನಗೆ ಈ ಒಂದು ತುಂಬ ಗೌರವನೀಯವಾದ ಶ್ರೀ ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ನೀಡಿರೋದು. ಬಹಳ ಚಿಕ್ಕವನು ನಾನು ನಿಮ್ಮ ಬಗ್ಗೆ ಎಲ್ಲ ಮಾತಾಡೋದಕ್ಕೆ. ನಾ ಇಂಡಸ್ಟ್ರಿ ಬಂದು ಇಪ್ಪತ್ತು ವರ್ಷ ಆಯಿತು. ಬಟ್ ನಾನು ಬಂದಿದ್ದ ಮೊದಲನೇ ಸಿನಿಮಾಯಿಂದನೂ ನಿಮ್ಮೆಲ್ಲರನ್ನು ನೋಡ್ತಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ. ರಾಕ್ಲೈನ್ ವೆಂಕಟೇಶ್ ಅಣ್ಣ ಅವರಿದ್ದಾರೆ. ಎಲ್ಲರಿಗೂ, ಇಲ್ಲಿ ಇರೋಂಥ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು ಹೇಳ್ತಾ, thank you so much madam, thank you and all the best Anuradha Bhat madam, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್, ಆಲ್ the best. ಅಣ್ಣ ನಮಸ್ಕಾರ. ಆ, ಇಲ್ಲಿ ನಮ್ಮ ಡೈರೆಕ್ಟರ್ ಇದ್ದಾರೆ ಶ್ರೀನಿವಾಸ್ ರಾಜು ಅವರು, ನೋಡಿಲ್ಲ, ಸಾರಿ. ಅಣ್ಣ ನಾಗೇಂದ್ರ ಪ್ರಸಾದ್ ಅಣ್ಣ ಇದ್ದಾರೆ. ಈ ಸಿನಿಮಾನ ನಿರ್ದೇಶಕರು ಹಾಗೂ ಸಾಹಿತಿ, ಇವರಿಬ್ಬರಿಗೆ ಈ ಪ್ರಶಸ್ತಿ ಖಂಡಿತವಲ್ಲೂ ನಾನು ಅರ್ಪಿಸ್ತೀನಿ. ಅವರಿಬ್ಬರಿಲ್ಲದೆ ಈ ಪ್ರಶಸ್ತಿ ನನಗೆ ಬರ್ತಾ ಇರಲಿಲ್ಲ. Thank you sir. ಗುರು ಆದಿಶಂಕರಾಚಾರ್ಯನ ನೆನೆಸ್ಕೊಂತ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ, ಅಣ್ಣ thank you. ಗುರುತಿಸಿ ನನಗೆ ಈ ಒಂದು ತುಂಬ ಗೌರವನೀಯವಾದ ಶ್ರೀ ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ನೀಡಿರೋದು. ಬಹಳ ಚಿಕ್ಕವನು ನಾನು ನಿಮ್ಮ ಬಗ್ಗೆ ಎಲ್ಲ ಮಾತಾಡೋದಕ್ಕೆ. ನಾ ಇಂಡಸ್ಟ್ರಿ ಬಂದು ಇಪ್ಪತ್ತು ವರ್ಷ ಆಯಿತು. ಬಟ್ ನಾನು ಬಂದಿದ್ದ ಮೊದಲನೇ ಸಿನಿಮಾಯಿಂದನೂ ನಿಮ್ಮೆಲ್ಲರನ್ನು ನೋಡ್ತಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ. ರಾಕ್ಲೈನ್ ವೆಂಕಟೇಶ್ ಅಣ್ಣ ಅವರಿದ್ದಾರೆ. ಎಲ್ಲರಿಗೂ, ಇಲ್ಲಿ ಇರೋಂಥ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು ಹೇಳ್ತಾ, thank you so much madam, thank you and all the best Anuradha Bhat madam, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್, ಆಲ್ the best. ಅಣ್ಣ ನಮಸ್ಕಾರ. ಆ, ಇಲ್ಲಿ ನಮ್ಮ ಡೈರೆಕ್ಟರ್ ಇದ್ದಾರೆ ಶ್ರೀನಿವಾಸ್ ರಾಜು ಅವರು, ನೋಡಿಲ್ಲ, ಸಾರಿ. ಅಣ್ಣ ನಾಗೇಂದ್ರ ಪ್ರಸಾದ್ ಅಣ್ಣ ಇದ್ದಾರೆ. ಈ ಸಿನಿಮಾನ ನಿರ್ದೇಶಕರು ಹಾಗೂ ಸಾಹಿತಿ, ಇವರಿಬ್ಬರಿಗೆ ಈ ಪ್ರಶಸ್ತಿ ಖಂಡಿತವಲ್ಲೂ ನಾನು ಅರ್ಪಿಸ್ತೀನಿ. ಅವರಿಬ್ಬರಿಲ್ಲದೆ ಈ ಪ್ರಶಸ್ತಿ ನನಗೆ ಬರ್ತಾ ಇರಲಿಲ್ಲ. Thank you sir. ಗುರು ಆದಿಶಂಕರಾಚಾರ್ಯನ ನೆನೆಸ್ಕೊಂತ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ, ಅಣ್ಣ thank you. ಗುರುತಿಸಿ ನನಗೆ ಈ ಒಂದು ತುಂಬ ಗೌರವನೀಯವಾದ ಶ್ರೀ ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ನೀಡಿರೋದು. ಬಹಳ ಚಿಕ್ಕವನು ನಾನು ನಿಮ್ಮ ಬಗ್ಗೆ ಎಲ್ಲ ಮಾತಾಡೋದಕ್ಕೆ. ನಾ ಇಂಡಸ್ಟ್ರಿ ಬಂದು ಇಪ್ಪತ್ತು ವರ್ಷ ಆಯಿತು. ಬಟ್ ನಾನು ಬಂದಿದ್ದ ಮೊದಲನೇ ಸಿನಿಮಾಯಿಂದನೂ ನಿಮ್ಮೆಲ್ಲರನ್ನು ನೋಡ್ತಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ. ರಾಕ್ಲೈನ್ ವೆಂಕಟೇಶ್ ಅಣ್ಣ ಅವರಿದ್ದಾರೆ. ಎಲ್ಲರಿಗೂ, ಇಲ್ಲಿ ಇರೋಂಥ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು ಹೇಳ್ತಾ, thank you so much madam, thank you and all the best Anuradha Bhat madam, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್, ಆಲ್ the best. ಅಣ್ಣ ನಮಸ್ಕಾರ. ಆ, ಇಲ್ಲಿ ನಮ್ಮ ಡೈರೆಕ್ಟರ್ ಇದ್ದಾರೆ ಶ್ರೀನಿವಾಸ್ ರಾಜು ಅವರು, ನೋಡಿಲ್ಲ, ಸಾರಿ. ಅಣ್ಣ ನಾಗೇಂದ್ರ ಪ್ರಸಾದ್ ಅಣ್ಣ ಇದ್ದಾರೆ. ಈ ಸಿನಿಮಾನ ನಿರ್ದೇಶಕರು ಹಾಗೂ ಸಾಹಿತಿ, ಇವರಿಬ್ಬರಿಗೆ ಈ ಪ್ರಶಸ್ತಿ ಖಂಡಿತವಲ್ಲೂ ನಾನು ಅರ್ಪಿಸ್ತೀನಿ. ಅವರಿಬ್ಬರಿಲ್ಲದೆ ಈ ಪ್ರಶಸ್ತಿ ನನಗೆ ಬರ್ತಾ ಇರಲಿಲ್ಲ. Thank you sir.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.